ಮನುಷ್ಯನಿಗೆ ರಾಗ ದ್ವೇಷಗಳು ಅಸೂಯೆಗಳು ಇರಬಾರ್ದು ಅಂತ ಚಿಕ್ಕಂದಿನಿಂದ ನಾವು ಕೇಳ್ಕೊತಾನೆ ಬಂದೀವಿ. ಉಪದೇಶ ಮಾಡೋರು ಉಪದೇಶ ಮಾಡ್ಕೋತಾನೆ ಬಂದಾರೆ. ಆಗ ರಾಗ ದ್ವೇಷಗಳನ್ನ ತೊಲಗಿಸ್ಬೇಕಂತಂದ್ರೆ ಏನು ಮಾಡಬೇಕು ಅಂತ ಒಬ್ಬರು ಹೇಳೋದು ಇಲ್ಲ. ಯಾಕಂದ್ರೆ ಅವು ಹೇಗೆ ಎಲ್ಲಿವರೆಗೆ ರಾಗ ದ್ವೇಷಗಳಿರ್ತಾವಂದ್ರೆ ಜ್ಞಾನ ಇರ್ಲಾರ್ದಕ್ಕೆ. ನಿಮಗೆ ನಿಮ್ಮ ಜ್ಞಾನವನ್ನ ಗೊತ್ತಿಲ್ಲ, ನಾವು ಯಾರು ಅನ್ನೋದು ತಿಳಿದುಕೊಂಡಾಗಷ್ಟೇ ಸಾಧ್ಯದ. ನಾವು ಯಾರು ಈಗ ನೋಡ್ರಿ, ನಾವು ಯಾರ ಬಗ್ಗೆ ಸಿಟ್ಟು ಬರ್ತೀವಿ, ಆ ಮನುಷ್ಯನ ಸಿಟ್ಟು ಮಾಡ್ತೀವಿ, ಅವ್ರ ಬಗ್ಗೆ ಅಸಹ್ಯ ಇರ್ತದೆ, ಬೈತೀವಿ, ಒಮ್ಮಿಂದೊಮ್ಮೆ ಸಿಟ್ಟು ಮಾಡಿ ಮಾಡ್ತೀವಿ. ನಾವು ಸಿಟ್ಟು ಮಾಡಿ ಬಂದರೆ ನಮಗೆ ಜ್ಞಾನ ಇಲ್ಲ. ಯಾಕಂದರೆ ಅದೇ ಜ್ಞಾನ ಇದ್ದ ಮನುಷ್ಯ ಏನು ಮಾಡ್ತಾನಂದರೆ ಸಿಟ್ಟು ಬರೋದಿಲ್ಲ ಅವ್ರಿಗೆ, ಆತ್ಮಜ್ಞಾನಿಗಳಿಗೆ ಸಿಟ್ಟು ಬರೋದಿಲ್ಲ. ಯಾಕಂದರೆ ಅವ್ರು ನೋಡ್ತಾರೆ, ಅಲ್ಲಿ ಒಳಗೆ ಏನು ನೋಡ್ತಾರೆ, ಸರ್ವಂ ಖಲ್ವಿದಂ ಬ್ರಹ್ಮ, ಎಲ್ಲದರೊಳಗೆ ಅವನೇ ಅದಾನ ಭಗವಂತ ಅಂತ ಅರಿವೇ ಇರ್ತದೆ ನಮಗೆ. ಅವನೊಳಗೆ ನಾವು ಎದುರಿಗೆ ಮಾಡ್ತೀವಿ, ಅವೇನೋ ಅಜ್ಞಾನದಿಂದ ತಪ್ಪು ಮಾಡಿರ್ಬೋದು ಆ ಮನುಷ್ಯ ಅಂತ ಕ್ಷಮೆ ಮಾಡ್ತೀವಿ ನಾವು. ಆತ್ಮಜ್ಞಾನಿಗಳು ಕ್ಷಮೆ ಮಾಡ್ತಾರೆ ವಿನ ಗೊತ್ತಿಲ್ಲ, ಅಜ್ಞಾನದ ಕ್ಷಮೆ ಮಾಡ್ತಾರೆ ವಿನ ಅವ್ನಿಗೆ ಏನು ಅನ್ಲಿಕ್ಕೆ ಹೋಗೋದಿಲ್ಲ. ಅವ್ರ ಬಗ್ಗೆ ರಾಗ ದ್ವೇಷಗಳು ಅಂತ ಮೊದಲು ಬರೋದಿಲ್ಲ. ಯಾಕಂದರೆ ಅವರು ತಮ್ಮ ಕನ್ನಡಿ ಇದ್ದಾಗ ಅವರಲ್ಲೇ ಭಗವಂತನ ಕಾಣ್ತಾರೆ ಅವರು. ನಾವು ಅವ್ರು ಏನಂದ್ರೆ ಅದು ತೀರಾ ಭಗವಂತನಿಗೆ ಮುಟ್ತದೆ, ಮತ್ತು ನಮಗೆ ರಿಫ್ಲೆಕ್ಟ್ ಆಗ್ತದೆ. ಇದು ಪ್ರಜ್ಞೆ ಇರ್ತದೆ ಅವರಲ್ಲಿ. ಅದಕ್ಕೆ ಆತ್ಮಜ್ಞಾನ ಯಾಕೆ ಪಡ್ಕೋಬೇಕನ್ನೋದು, ಇದಕ್ಕೆ ಪಡ್ಕೋಬೇಕನ್ನೋದು. ಆತ್ಮಜ್ಞಾನದಾಗ ಅರಿವು ಬರ್ತದೆ, ಮತ್ತು ಪ್ರತಿಯೊಂದರೊಳಗೂ ಪ್ರತಿಯೊಂದು ಕಣ ಕಣದೊಳಗೂ ಭಗವಂತ ಇದ್ದಾನ ಅಂತ ಅನುಭವ ಬರ್ತದೆ. ನೀವು ಕಣ್ಣಿಗೆ ಕಂಡಾಗ ಪ್ರತ್ಯಕ್ಷವಾಗಿ ನೀವು ಯಾರಿಗೂ ರಾಗದ್ವೇಷ ಹೋಗ್ತದೆ, ಭಗವಂತನಿಗೆ ಮಾಡ್ದಂಗೆ ಆಗ್ತದೆ ಅಂತೇಳಿ ನೀವು ಯಾರಿಗೂ ದ್ವೇಷ ಅಸೂಯೆಗಳು ಹೋಗಿ ತೊಲಗಿಬಿಡ್ತಾವೆ, ಯಾರಿಗೂ ಮಾಡೋದಿಲ್ಲ ಅವಾಗ.